ಹಾಯ್ ನಮಸ್ಕಾರ, ಮತ್ತೊಂದು ಅಡುಗೆ ಸ್ವಾಗತ ಸುಸ್ವಾಗತ. ಇವಾಗ ನ್ಯೂಸ್ ಬಂದೆ ಅಂತಂದ್ರೆ ನಾಲ್ಕು ಗಂಟೆಗೆ ಒಂದು ಬಾಡಿ ಮೇಲೆ ಬಿದ್ದಿತ್ತಂಬ್ರೆ. ಎಲ್ಲಿ ಲೈಟಸ್ ಹತ್ರನ ಇಲ್ಲೆಲ್ಲ ಬಿದ್ದಿತ್ತಂತ ಮಂಡಿ ಹೊಡೆದೋಯ್ತಂಬ್ರೆ. ಹಾಂ, ಇಲ್ಲಿ ಆ ಸರಿಗಿತ್ತು ಕಾಮ. ಮತ್ತು ಹುಡುಕ್ತಿದ್ರು ಅಂಬ್ರಪ್ಪ ಮೇಲೆ ಬಿದ್ದಿತ್ತು ಇಲ್ಲಿ. ಯಾರು ಒಂದು ಹೇಳ್ತಿ ಕಣಿ. ಅದ್ರಾಗ ನಿನ್ನೆ ಒಂದು ಫ್ರೆಂಡ್ ಹೇಳದ್ದ, ಅವರ ಅಮ್ಮ ಅಂಬ್ರ ಅದ್ರಾಗೆ ಮೂರು ಜನ ಇದ್ರಾಗೆ ಸತ್ತೋದಿದ್ರಾಗೆ ಒಬ್ಬರ ಅಮ್ಮ ಅಂಬ್ರ, ನನ್ನ ಮಗ ಇನ್ನೂ ಬರಲಿಲ್ಲ ಹೇಳಕ್ಕೂ ನಮಗೆ ಒಂಥರ ಆತೈತಿ. ಅವ ಎಣ್ಸ್ಕಣಿ ಅವ್ರಿಗೆ ಹೆಂಗೆ ಐಲಕ್ಕಂದ್ರೆ, ನನ್ನ ಮಗ ಇನ್ನೂ ಬರಲಿಲ್ಲ, ನಾನು ಬಿಸಿನೀರೆಲ್ಲ ಕಾಯಿಸಿ ಬೆಚ್ಚಿದೆ, ಮಗನಿಗೆ ಕಾಲ್ ಮಾಡ್ರೆ ಕಾಲ್ ರಿಸೀವ್ ಮಾಡೋದಿಲ್ಲ, ಪಾಪ ಹಸು ಹತ್ತಿತ್ತೇನೋ ಅದಕ್ಕೆ ಊಟ ಎಲ್ಲ ಹಾಕಿ ಬೆಚ್ಚಿದೆ ಅಂತ ಹೇಳಿದ್ರು. ಅವ್ರ ಅಮ್ಮನ ಲಾಸ್ಟ್ ಹ್ಯಾಂಗೆ ಐಲ ಕೇಳಿ ಯಪ್ಪ. ದಿನೇಶ್ ಕರುಟಿ ಅಂತ ದಿನೇಶ್ ಕಾರ್ವಿ. ಅದು ಅಲ್ಲದೆ ಈಗ ಒಂದು ವಿಡಿಯೋ ಕಂಡೆ ನಿನ್ನೆ, ಅವರು ಬರೀ ಹಿಂಗೆ ಕೈ ತಪ್ಪಿ ಲಾಂಬರಿ ಕೈ ತಪ್ಪಿ ಹೋದನ್ನೆಲ್ಲ ಹೇಳಿದಿರಲ್ಲ, ಇವತ್ತು ಆ ವಿಡಿಯೋನೇ ಬಂದಿತ್ತು. ಅವ್ರ ಒಂದು ಮೂ ಒಂದು ಎಷ್ಟು ಗೊತ್ತು, ಒಂದು ಏಳು ಎಂಟು ದೋಣಿ ಅವ್ರನ್ನ ರೋಪ್ ಎಲ್ಲ ಕೊಟ್ಟು ಬಚಾವ್ ಮಾಡೋಕೆಲ್ಲ ಹಾಕದ್ ವಿಡಿಯೋ ಎಲ್ಲ ಇರ್ತದೆ. ಯಾರೋ ಒಬ್ರು ವಿಡಿಯೋ ಮಾಡಿರೇನೋ, ಅದ್ರಾಗ ಒಬ್ಬೇನು ದೋಣಿ ತಿರ್ಸಿ ತಿರ್ಸಿ ಹೊಯ್ಕೊಂಡು ಅವ್ರು ರೋಪ್ ಎಲ್ಲ ಕೊಡ್ಕೋತಿದ್ದ. ಎಂತ ಗ್ರೇಟ್. ಅದ್ರಾಗೂ ಲಾಂಬರ್ ಬತ್ತಿದ್ರು ಅವ್ರನ್ನ ಬಚಾವ್ ಮಾಡ್ಕೊಂಡು ಓಡಾಡ್ತಿದ್ದ. ಮತ್ತೆ ಅದು ಅಲ್ಲದೆ ಇವತ್ತು ಲೈಟ್ ಹೌಸ್ ಹತ್ರ ಒಬ್ರು ಸಿಕ್ಕ ಸಿಕ್ಕ್ರಲ್ಲ, ಅವ್ರದ್ದು ಹಾಗೆ ಅವರಿಗೆ ರೋಪ್ ಸಿಕ್ಕಿ ಐತಂಬ್ರೆ. ರೋಪ್ ಸಿಕ್ಕದೆ ಅಂತ ಆಯ್ತ ಅಲೆಗಲ್ದ ಹೊಡೆದ ಎಟ್ಟಿಗೆ ರೋಪ್ ಕಿತ್ತು ಹೋಯ್ತಂಬ್ರೆ, ರೋಪ್ ಕೈಯಿಂದ ತಪ್ಪಿ ಹೋಯ್ತಂಬ್ರೆ. ಅಷ್ಟೊತ್ತಿಗೆ ಅವ್ರ ಕೈ ತಪ್ಪಿ ಹೋದಂಬ್ರೆ. ಮತ್ತೊಬ್ಬರಿಗೆ ಒಳ್ಳೆ ಈಜು ಬತ್ತೈತಂಬ್ರೆ, ಬಟ್ ಮತ್ತೊಬ್ರಿಗೆ ಮತ್ತೊಬ್ರು ಈಜು ಬತ್ತಿಲ್ಲ ಆಯ್ತಂಬ್ರೆ. ಅವ್ರನ್ನ ಹಿಡುಗೋಸ್ಕರ ಹೋಗಿ ಅವರು ಹಾರ ಅಂತ ಹೇಳ್ತಿದ್ರು. ಬಟ್ ಅಲ್ಲ ಏಳೆಂಟು ಟ್ರಾಲ್ ದೋಣಿ ಅಲ್ದ ಅವ್ರಿಬ್ರನ್ನ ಹಿಡಿಕಿದ್ರೆ ಎಲ್ಲ ತರದ ಎಫರ್ಟ್ ಹಾಕಿರು. ಒಂದ್ ಒಂದ್ ದೋಣಿಯನೇನು ಫುಲ್ ಎಫರ್ಟ್ ಹಾಕಿದ, ಅವಂದು ಹಾರ್ ಒಡ್ಡಿಲ್ಲ ಅನ್ಕೊಂಡು ಎಫರ್ಟ್ ಹಾಕಿ ನೀನು ಅಷ್ಟೇ ಎಫರ್ಟ್ ಹಾಕ್ರು ಕೈ ಸಿಕ್ಲಿಲ್ಲ. ಬಟ್ ನೀವು ವಿಡಿಯೋ ಕಾಣಿ, ನಾನು ಈಗ ಕಂಡದಷ್ಟೇ ಒಂದು ವಿಡಿಯೋ.
ಇದ್ರಾಗ ಕಾಣ್ಲಕ್ಕ ಸ್ವಲ್ಪ ಅಲ್ಲಿ ಟ್ರಾಲ್ ಬೋಟ್ ಇತ್ತ ಕಾಣಿ. ಆದ್ರೆ ಈಗ ಈಗ ಮುಂದೋದ್ರು ಕೂಡ ತೋರ್ತ್ ಕಾಣಿ ಒಂದು ಇದ್ರಾಗೆ. ಈ ಈ ಟ್ರಾಲ್ ಬೋಟ್ ನಾನೇ ಫುಲ್ ಎಂತ ಬೇಕಾರೆ ಅಲ್ಲಿಂದ ಹುಡುಕ್ತಿದ್ದೆ. ಅಲ್ಲಿ ಒಂದು ಮಂಡಿ ಬಂತು ಕಾಣಿ ಒಂದು. ಆದ್ರೆ ಒಂದಿದ್ರೆ ಹಾಗೆ ಅದೇ ಜಾಗದಾಗ ಇಬ್ಬರು ಇದ್ರಲ್ಲ ಅಲ್ಲೇ ಮುಂದೆ ಕಾಣ್ಲಕ್ಕ. ಇದು ಸ್ಲೋ ಮಾಡಿ ತೋರಿಸ್ತಿದ್ ನಿಮ್ಗೆ. ಅಲ್ಲೊಂದಿತ್ತು ಕಾಣಿ, ಅಲ್ಲಿ ಇಬ್ಬರಿದ್ರು ಒಟ್ಟು. ಅದು ಝೂಮ್ ಮಾಡ್ರೆ ಮತ್ತೆ ಕ್ಲಿಯರಿಟಿ ಬರ್ತಿಲ್ಲ. ಅಲ್ಲ ಎರಡು ಮಂಡಿ ತೋರತ್ ಕಾಣಿ ಅದ್ರಾಗ. ಅಲ್ಲಿ ಇತ್ತಿದ್ರಲ್ಲಿ ಇದು ಒಂದೇ ದೋಣಿಯನ ಎಂತ ಬೇಕಾರೆ ಅಲ್ಲಿ ಹುಡ್ಕು ಹುಡ್ಕು ಅವ್ರ ಹತ್ರ ಹತ್ತಿದ್ದೆ ಕಾಣಿ. ಫುಲ್ ಎಫರ್ಟ್ ಹಾಕಿರಿ. ಇದು ಮೂರು ದೋಣಿಯರು ಒಳ್ಳೆ ಎಫರ್ಟ್ ಹಾಕ್ಯಾರ. ಅದ್ರಾಗೂ ಅಲ್ಲೊಬ್ಬಿದ್ದಾನ. ಈಗ ಝೂಮ್ ತೋರತ್ ಕಾಣಿ ಕರೆಕ್ಟ್.
ಎಲ್ಲಿತ್ತು ಆ ಲಾಂಬರ್ ಹತ್ರನೇ ಇದ್ರು ಅವರು. ಆ ದೋಣಿ ಅಂತೂ ಫುಲ್ ಎಫರ್ಟ್ ಅಂದರೆ ಝೂಮ್ ಕೂಡ ಈಗ ಕಾಣಿ. ಈಗ ಈಗ ತೋರತ್ ಕಾಣಿ. ಅವರು ಈ ದೋಣಿಯನ್ನು ರೋಪ್ ಬಿಸಾಡೋಕೆ ರೆಡಿ ನಿಂತಿದ್ದ. ಆ ದೋಣಿ ಹಿಂದೆ ಅವರು ಬಳಿತಿದ್ರು. ಅವ್ರದ್ದು ದೋಣಿ ಹಾರಿ ಅಪ್ಪು ಥರ ಇತ್ತು. ಆರು ಕಾಣಿ ಅಲ್ಲಿ ಇಬ್ಬರು ಇದ್ರು ಕಣಿ. ಕ್ಲೀನ್ ಈಗ ತೋರತ್. ಅದಕ್ಕೆ ನಿನ್ನೆ ಈ ಥರ ಲಾಂಬರಿಗೆ ಅವ್ರ ಕೈ ತಪ್ಪಿ ಹೋದ, ನೀ ಬಳ್ಳಿ ಸಿಕ್ಕರು ಕೈ ತಪ್ಪಿ ಹೋದ ಅಂದು ಇದಕ್ಕೆ ಹೇಳೋದು. ಈ ಥರ ಅಲೆ ಬಂದು ಇದಕ್ಕೆ ಹೊಡೆತಕ್ಕೆ ಅವ್ರು ತಪ್ಪಿ ಹೋದ್. ಈಗ ಇಬ್ಬರು ಬೇರೆ ಬೇರೆ ಯಾರಲ್ಲ. ಬಟ್ ಅದು ಇವ್ ಇವ್ರು ಮತ್ತು ಆ ದೋಣಿನ ಒಳ್ಳೆ ಹೋರಾಟ ಕೊಟ್ಟಿರೋ ಅವ್ರನ್ನ ಹಿಡಿಕ. ಆದರೂ ಕೈ ಮೀರಿ ಹೋಯ್ತು ಮಾತ್ರ. ಇಲ್ಲಿ ಇಬ್ಬರಿದ್ರ, ಆ ದೋಣಿ ಆದ್ರೆ ಒಬ್ರು ಇದ್ರು.